ಅತ್ಯಂತ ಕ್ರಿಯಾಶೀಲರು, ರಾಜ್ಯದ ಪರವಾಗಿ ಪ್ರಾಮಾಣಿಕವಾದಂತಹ ಪಾರ್ಲಿಮೆಂಟ್ನಲ್ಲಿ ಅವರದೇ ಆದಂತಹ ಒಂದು ಧ್ವನಿಯನ್ನ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಪರಿಣಾಮಕಾರಿಯಾಗಿ ಮಾತನಾಡ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಈ ದಿವಸ ನಮ್ಮ ರಾಘವೇಂದ್ರ ನಗರದ ಈ ಒಂದು ಬಡಾವಣೆಯಲ್ಲಿ ತಂದೆ ತಾಯಂದಿರು ಹಿರಿಯರ ಒಂದು ಆಶೀರ್ವಾದವನ್ನ ಅವರಿಗೆ ಪಡೆಯತಕ್ಕಂಥ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಪ್ರಥಮವಾಗಿ ಎಲ್ಲ ನನ್ನ ಆತ್ಮೀಯ ಎರಡು ಪಕ್ಷಗಳ ಕಾರ್ಯಕರ್ತ ಬಂಧುಗಳಿಗೆ ಮತ್ತೆ ಈ ಭಾಗದ ತಂದೆ ತಾಯಂದಿರಿಗೆ ನನ್ನ ಕಳಕಳಿಯ ಮನವಿ, ಇವತ್ತು ದೇಶದ ಒಂದು ಭದ್ರತೆಗೆ, ದೇಶದಲ್ಲಿ ಒಂದು ಆರ್ಥಿಕ ಒಂದು ಬಲವನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಲ್ಲಿ ವಿಶ್ವಕ್ಕೆ ಒಂದು ಮಾದರಿಯಾದಂತಹ ಒಂದು ಅಧಿಕಾರವನ್ನು ನೀಡ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ದೇಶ ಇವತ್ತು ವಿಶ್ವದಲ್ಲೇ ಒಂದು ಎಲ್ಲ ರಾಷ್ಟ್ರಗಳಿಗೆ ಪೈಪೋಟಿಯನ್ನು ಕೊಟ್ಟು ಇವತ್ತು ದೇಶವನ್ನ ಮೊದಲನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಅವರ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಂಗಳೂರು ನಗರದ ನಾಗರಿಕರು ತಮ್ಮ ಆಶೀರ್ವಾದವನ್ನ ತೇಜಸ್ವಿ ಸೂರ್ಯ ಅವರಿಗೆ ದಯಪಾಲಿಸಬೇಕು ಅಂತಕ್ಕಂಥ ಮನವಿಯನ್ನ ಈ ಭಾಗದ ಎಲ್ಲ ನನ್ನ ತಂದೆ ತಾಯಂದಿರಿಗೆ ಮನವಿ ಮಾಡಿ ತಲುಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಈಗಿನ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು ಅಂತಕ್ಕಂಥದ್ದನ್ನ ತಾವು ಪರಾಮರ್ಶೆ ಮಾಡಿಕೊಳ್ಳಿ. ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿಗೆ ಹಲವಾರು ಪ್ರದೇಶದಲ್ಲಿ ಯಾವೊಂದು ಹಾಹಾಕಾರವನ್ನು ಕಾಣ್ತಾ ಇದ್ದೇವೆ. ಅದಷ್ಟೇ ಅಲ್ಲ, ಕಳೆದ ಚುನಾವಣೆಯಲ್ಲಿ ಯಾವೊಂದು ಕಾಂಗ್ರೆಸ್ನ ನಾಯಕರುಗಳು ಒಂದು ಪಾದಯಾತ್ರೆಯನ್ನು ಮಾಡಿದರು. ನಮ್ಮ ನೀರು ನಮ್ಮ ಹಕ್ಕು ಅಂತಕ್ಕಂಥ ಘೋಷಣೆಗಳೊಂದಿಗೆ ನಮ್ಮ ಕನಕಪುರದ ಸಂಗಮದಿಂದ ಬೆಂಗಳೂರು ನಗರದವರೆಗೆ ಪಾದಯಾತ್ರೆ ಮಾಡಿ ಮೇಕೆದಾಟಿನ ಜಲಾಶಯವನ್ನು ನಿರ್ಮಾಣ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ಕಾಂಗ್ರೆಸ್ಗೆ ಅಧಿಕಾರವನ್ನು ಕೊಟ್ಟ ನಂತರ ಅವರೇನು ಒಂದು ಘೋಷಣೆ ಮಾಡಿದ್ರು, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಆ ಘೋಷಣೆಯನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ಒಂದು ಇವರ ನಡವಳಿಕೆ ಏನಿದೆ, ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ರು, ಇದು ಯಾವುದರ ಬಗ್ಗೆನೂ ಚಿಂತೆ ಇಲ್ಲ. ಇವತ್ತು ಇಲ್ಲಿಯ ಒಬ್ಬ ಉಪಮುಖ್ಯಮಂತ್ರಿ ಹಲವಾರು ಏನೋ ಒಂದು ಗುಂಪು ಮನೆಗಳಿಗೆ ಭೇಟಿ ಕೊಟ್ಟಾಗ ಅವರಿಗೆ ಏನೋ ಒಂದು ಸರ್ಕಾರದ ಕಾರ್ಯಕ್ರಮಗಳನ್ನ ಕೊಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ್ರೆ ನಿಮಗೆ ನೀರು ಕೊಡ್ತೀವಿ, ಬಿಲ್ಡಿಂಗ್ಗಳಿಗೆ NOC ಕೊಡ್ತೀವಿ ಅಂತ ಈ ರೀತಿಯ ಧಮಕಿ ಆಗ್ತಕ್ಕಂಥ ಇಂಥ ಉಪಮುಖ್ಯಮಂತ್ರಿಯನ್ನ ಇಟ್ಕೊಂಡು ಈ ರಾಜ್ಯ ಒಂದು ಸುಭಿಕ್ಷವಾದಂಥ ರಾಜ್ಯ ಏನಿತ್ತು, ಇವತ್ತು ಒಂದು ದೇಶದಲ್ಲೇ ಒಂದು ಶಾಂತಿಯುತವಾದಂಥ ರಾಜ್ಯ ಅಂತಕ್ಕಂಥ ಹೆಸರಿರ್ತಕ್ಕಂಥ ಈ ಒಂದು ರಾಜ್ಯದಲ್ಲಿ ಯಾವ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ ನೋಡ್ತಾ ಇದ್ದೇನೆ. ಜನಗಳ ಬಗ್ಗೆ ಚಿಂತನೆ ಇಲ್ಲ, ಯಾವುದೇ ರೀತಿಯ ಅಭಿವೃದ್ಧಿಗಳಿಲ್ಲ. ಇವತ್ತು ಯಾವ ಒಂದು ಗ್ಯಾರಂಟಿಯ ಕಾರ್ಯಕ್ರಮಗಳ ಬಗ್ಗೆನೇ ಚರ್ಚೆ ಮಾಡ್ತಾರೆ. ಇವತ್ತು ಆ ಗ್ಯಾರಂಟಿ ಸ್ಕೀಮ್ನ ಕೊಡ್ಲಿಕ್ಕೆ ಯಾವ ಒಂದು ಬೆಲೆಯನ್ನ ತೆತ್ತಾ ಇದ್ದಾರೆ ಇವರು ಅಂತಕ್ಕಂಥದನ್ನ ಯೋಚನೆ ಮಾಡಿ. ಇವತ್ತು ಅವರ ಒಂದು 5 ಗ್ಯಾರಂಟಿಗಳನ್ನ ಜಾಹೀರಾತುಗಳ ಮುಖಾಂತರ ಪ್ರತಿನಿತ್ಯ ಮಾಧ್ಯಮದಲ್ಲಿ ಪುಟಗಟ್ಟಲೆ ಬಣ್ಣ ಬಣ್ಣದ ಜಾಹೀರಾತು ಕೊಟ್ಟಿರ್ತಕ್ಕಂಥದ್ದು ಬಿಟ್ರೆ ಇವತ್ತು ಆ ಹಣವನ್ನ ಎಲ್ಲಿಂದ ತರ್ತಾ ಇದ್ದಾರೆ? 1 ಲಕ್ಷ ಕೋಟಿ ಸಾಲವನ್ನ ಇದು ಒಂದೇ ವರ್ಷ ಈ ಸರ್ಕಾರ ಸಾಲ ಮಾಡ್ತಾ ಇದ್ದಾರೆ. ಆ ಸಾಲವನ್ನ ತೀರಿಸಬೇಕಾದಂತವ್ರು ಯಾರು? ರಾಜ್ಯದ 6.5 ಕೋಟಿ ಜನತೆ ನೀವೇ ಸೇರಿ ತೀರಿಸಬೇಕು ಸಾಲವನ್ನ.
ದೀಪಾಂಜಲಿ ನಗರದ ಈ ಭಾಗದಲ್ಲಿ, ನಮ್ಮ ರಾಘವನಗರದಲ್ಲಿ ನಮ್ಮೆಲ್ಲರ ಮಧ್ಯದಲ್ಲಿ ಕುಮಾರಣ್ಣ ಇವತ್ತು ಬಂದು ನಮ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಕುಮಾರಣ್ಣ, ನೀವು ನಮ್ಮ ಮಧ್ಯೆ ಬಂದಿರುವಂತದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ, ನನಗೆ ಒಂದು ಆನೆ ಬಲ ಬಂದಂತಾಗಿದೆ. ಈ ಭಾಗದಲ್ಲಿ NDA ಪಕ್ಷದ ಮೈತ್ರಿ ಪಕ್ಷಗಳ ಬಹಳ ದೊಡ್ಡ ಅಭಿಮಾನಿಗಳು, ಕಾರ್ಯಕರ್ತರಿದ್ದಾರೆ. ತಾವು ಬಂದಿರುವಂತದ್ದು ನಮ್ಮೆಲ್ರಿಗೂ ಬಹಳ ಒಂದು ಹೊಸ ಉತ್ಸಾಹ ಮತ್ತು ಚೈತನ್ಯ ತಂದಿದೆ. ಕಳೆದ 10 ತಿಂಗಳಿಂದ ಬೆಂಗಳೂರು ಯಾವ್ಯಾವ ಕಾರಣಕ್ಕೆ ನ್ಯೂಸ್ ಮಾಡ್ತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ. ಮೋದಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಳೆದ 10 ವರ್ಷದಿಂದ ನಾವು ಬೆಂಗಳೂರಿಗೆ suburban rail, metro, international airport, ಬೆಂಗಳೂರಿಗೆ ಬೇಕಾದಂತ ಮೆಟ್ರೋ ಎಕ್ಸ್ಪ್ಯಾನ್ಷನ್ಗಳು, ಬೆಂಗಳೂರಿಗೆ NIA ಕಚೇರಿ, ಬೆಂಗಳೂರಿಗೆ US consulate, ಈ ರೀತಿ ಕೆಲಸಗಳು ಬೆಂಗಳೂರಿಗೆ ನಮ್ಮ ಸರ್ಕಾರದಿಂದ ಆದ್ರೆ, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಬಾಂಬ್ ಬ್ಲಾಸ್ಟು, ಕುಡಿಯೋ ನೀರಿನ ಸಮಸ್ಯೆ, ಈ ತರದಕ್ಕೇನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದು, ಈ ತರದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಇವತ್ತು ನ್ಯೂಸ್ ಆಗ್ತಾ ಇದೆ. ಈ ಸರ್ಕಾರ, ಈ ಪಾರ್ಟಿ ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಇದರಿಂದ ಯಾವುದೇ ರೀತಿಯ ಒಳಿತಿಲ್ಲ. ಕರ್ನಾಟಕ ಉದ್ಧಾರ ಆಗಬೇಕು ಅಂತಂದ್ರೆ ಕಾಂಗ್ರೆಸ್ ಕೈಗೆ ಜನ ಅವ್ರು ಹೇಳ್ದಂಗೆ ಚೊಂಬು ಕೊಟ್ರೆ ಕಾಂಗ್ರೆಸ್ಸಿಗೆ ರಾಜ್ಯ ಉದ್ಧಾರ ಆಗತ್ತೆ.